ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ಮತ್ತೊಮ್ಮೆ ನಮ್ಮ ಈ ಅಪರಾಧದ ಸರಣಿ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಕಳೆದ ಎರಡು ದಿನದಿಂದ ಮತ್ತೆ ಇನ್ನೊಂದು ಹೊಸ ಸುದ್ದಿ ಮಾಧ್ಯಮದಲ್ಲಿ, ಪೇಪರ್ನಲ್ಲೆಲ್ಲ ಚರ್ಚೆ ಆಗ್ತದೆ. ಎಲ್ಲರೂ ನಾವೆಲ್ಲರೂ ಅದನ್ನೇ ಚರ್ಚೆ ಮಾಡ್ತಾ ಇದ್ದೀವಿ. ಕೆಲವರು ಆತಂಕದಿಂದ ಕೆಲವು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಥರ ಜೀವಾವಧಿ ಶಿಕ್ಷೆ ಆಗುತ್ತೆ ಅಂತ ಯಾರೂ ನಿರೀಕ್ಷೆನೇ ಮಾಡಿರಲಿಲ್ಲ. ಆದರೆ ಶಿಕ್ಷೆ ಬಂದಿರೋ ಕ್ರಮ ಮತ್ತು ನ್ಯಾಯಾಲಯದ ಕ ಕಲಾಪಗಳನ್ನು, ನ್ಯಾಯಾಲಯದ ತೀರ್ಪುಗಳನ್ನು ನೋಡಿದಾಗ ಜನರಿಗೆ ನ್ಯಾಯಾಲಯದ ಮೇಲೆ ತುಂಬ ವಿಶ್ವಾಸ ಜಾಸ್ತಿ ಆಗಿಬಿಡ್ತು. ನಮ್ಮ ಪೊಲೀಸ್ ವ್ಯವಸ್ಥೆ ಬಗ್ಗೆ ಜಾಸ್ತಿ ಆಯಿತು. ಆದರೆ ಹಾಗನ್ಕೊಂಡು ನಾವು ಸುಮ್ಮನಿದ್ದು ಬಿಟ್ಟರೆ ಆಗಲ್ಲ, ಅಥವಾ ಕೆಲವು ವಿಷಯಗಳನ್ನು ಬಹಳ ಹಗುರವಾಗಿ ಮಾತಾಡೋದು ಕೂಡ ಅಷ್ಟು ಸರಿಯಲ್ಲ. ಕೆಲವು ವಿಷಯಗಳನ್ನು ನಿಮ್ಮ ಮುಂದೆಗೆ ಹಂಚ್ಕೊಳ್ಬೇಕು. ಏನಂದರೆ, ಓ ಇಲ್ಲೇನೋ ಟ್ರಯಲ್ ಕೋರ್ಟ್ನಲ್ಲಿ, ಅಂದರೆ ವಿಚಾರಣಾ ನ್ಯಾಯಾಲಯದಲ್ಲಿ ಅವರಿಗೆ ಶಿಕ್ಷೆ ಆಗ್ಬಿಡ್ತು, ಡೆಫಿನೆಟಾಗಿ ಅವ್ರು ಹೈಕೋರ್ಟಿಗೆ ಹೋಗಿ ಇದನ್ನು ರದ್ದು ಮಾಡಿಬಿಡ್ತಾರೆ, ಸ್ಟೇ ತಗೊಂಡ್ಬಂದುಬಿಡ್ತಾರೆ, ಸಂಪೂರ್ಣ ಶಿಕ್ಷೆನೇ ರದ್ದಾಗಿ ಹೋಗುತ್ತೆ, ನಿರಪರಾಧಿ ಅಂತ ಮತ್ತೆ ಇದಾಗಿ ಹೋಗುತ್ತೆ. ಈ ಥರದೆಲ್ಲ ಕೆಲವರು ತುಂಬ ಢಾಲು ಡಾಲಾಗಿ ಲೂಸಾಗಿ ಮಾತಾಡ್ತಾ ಇದ್ರು. ಏನು ಅದು ನಾವೆಲ್ಲ ತಿಳ್ಕೊಂಡಿರೋಷ್ಟು ಸುಲಭವಾಗಿ ಪ್ರಭಾವಿ ವ್ಯಕ್ತಿಗಳು ವಿಚಾರಣಾ ನ್ಯಾಯಾಲಯದಿಂದ ಶಿಕ್ಷೆ ಒಳಪಟ್ಟರೂ ಕೂಡ ಉಚ್ಚ ನ್ಯಾಯಾಲಯಗಳು ಇರೋದೇ ಇವರಿಗೆ ಜಾಮೀನು ಕೊಡೋದಕ್ಕೆ ಅಥವಾ ಶಿಕ್ಷೆ ರದ್ದು ಮಾಡೋದಕ್ಕೆ ಅನ್ನೋ ರೀತಿಯಲ್ಲಿ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ? ಸೊ ಅದ್ರ ಬಗ್ಗೆ ಒಂದಿಷ್ಟು ಕೆಲವು ಒಳಸುಳಿವುಗಳಿದ್ದಾವೆ, ಇನ್ಪುಟ್ಸ್, ಅದನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ಏನಂದರೆ, ಯಾವುದೇ ಅಪರಾಧ ಪ್ರಕರಣದಲ್ಲಿ, ಅದರಲ್ಲೂ ಈ ಥರದ ಹೀನಾತಿ ಹೀನ ಅಪರಾಧ, ಮೋಸ್ಟ್ ಹೀನಿಯಸ್ ಕ್ರೈಮ್, ಒಬ್ಬ ಲೈಂಗಿಕ ಅತ್ಯಾಚಾರಿ ಒಬ್ಬ ಹೆಣ್ಣು ಮಗಳಿಗೆ ಆಕಸ್ಮಿಕವಾಗಿ ಒಂದು ಒಂದು ದುರಾದೃಷ್ಟ ಘಟನೆಯಲ್ಲಿ ಒಬ್ರಿಗೊಬ್ಬರು ಸಿಕ್ಕು ರೇಪ್ ಮಾಡಿ ಶಿಕ್ಷೆಗೊಳಗಾಗೋದು, ಶಿಕ್ಷೆ ತಪ್ಪಿಸ್ಕೊಳ್ಳೋದು ಬೇರೆ. ಆದರೆ ಒಬ್ಬ ಅತ್ಯಾಚಾರಿ ತನ್ನ ಮನೆಯಲ್ಲಿ, ತನ್ನ ಕಸ್ಟಡಿಯಲ್ಲಿ, ತನ್ನ ವಶದಲ್ಲಿ ತನಗೆ ಸಹಾಯ ಮಾಡಕ್ಕೆ ಬಂದಿರತಕ್ಕಂಥ ಮಹಿಳೆಯರ ಮೇಲೆ ಮತ್ತು ಒಬ್ಬಳೇ ಮಹಿಳೆಯ ಮೇಲೆ ನಿರಂತರವಾಗಿ ಅಪರಾ ಅಪರಾಧವನ್ನು ಎಸಗ್ತಾ ಇರೋದು, ಅತ್ಯಾಚಾರವನ್ನು ಎಸಗ್ತಾ ಇರೋದು. ಅಷ್ಟೇ ಅಲ್ಲ, ಆ ಅತ್ಯಾಚಾರವನ್ನು ಎಸಗಿದ ನಂತರ ಮೊದಲನೇ ಸೇರಿ ಏನೋ ಆಗಿದೆ, ಎರಡನೇ ಸಾರಿ ಅಣ್ಣ ಮಾಡಬೇಡಣ್ಣ, ತಪ್ಪಾಗುತ್ತಣ್ಣ, ನಾನು ನಿನ್ನ ತಾಯಿ ಸಮಾನ ಅಂತ ಬೇಡ್ಕೊಂಡ್ರೂ ಕೂಡ ಇನ್ನೂ ಹೆಚ್ಚು ವಿಕೃತವಾಗಿ ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗೋದು, ಅತ್ಯಾಚಾರ ಮಾಡೋದು, ಮತ್ತೆ ಅದನ್ನು ಚಿತ್ರೀಕರಣ ಮಾಡೋದು, ಇದೆಲ್ಲ ಶಿಕ್ಷೆಗೊಳಗಾಗುತ್ತೆ ಅನ್ನೋ ಊಹೆ, ಕಲ್ಪನೆ ನಮಗೆ ಯಾರಿಗೂ ಇರಲಿಲ್ಲ. ಕೆಲವು ನುರಿತ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಹಿರಿಯ ನ್ಯಾಯವಾದಿಗಳಿಗೆ ಇದು ಗೊತ್ತಿತ್ತು ಅಷ್ಟೇ. ಬಿಟ್ಟರೆ ಬಹಳಷ್ಟು ಜನ ನಾವೆಲ್ಲ ಏನು ಅಂದ್ಕೊಂಡ್ರೆ, ದೊಡ್ಡವರು, ಬಹಳ ರಾಜಕಾರಣಿಗಳು, ಅಧಿಕಾರಸ್ಥರು, ಉದ್ದಿಮೆದಾರರು, ವ್ಯಾಪಾರಸ್ಥರು, ತೋಲ್ ತೋಳ್ಬಲ, ಹಣಬಲ ಇರ್ತಕ್ಕಂಥವ್ರು ನ್ಯಾಯಾಲಯವನ್ನೇ ಕೊಂಡ್ಕೊಳ್ಬಿಡ್ತೀವಿ, ನ್ಯಾಯವನ್ನು ನಾವು ಹೈಜಾಕ್ ಮಾಡಿಬಿಡ್ತೀವಿ ಅನ್ನೋ ಲೆಕ್ಕದಲ್ಲಿದ್ದರು. ಮತ್ತು ಇವರ ಆ್ಯಟಿಟ್ಯೂಡ್ ಕೂಡ ಅದೇ ಥರ ಇತ್ತು. ನಾನು ಅಪರಾಧ ಮಾಡಿ ಇಲ್ಲಿಂದ ತಪ್ಪಿಸ್ಕೊಬಿಟ್ರೆ ನನ್ನ ಯಾರು ಹಿಡಿಯೋರು ಅನ್ನೋ ಆಲೋಚನೆ ಕೂಡ ಅವ್ರದಲ್ಲಿ ಇತ್ತು. ಅದೆಲ್ಲ ಆ ಪ್ರಕರಣಗಳೆಲ್ಲ ಮತ್ತೆ ಪ್ರಸ್ತಾಪ ಮಾಡೋದು ಬೇಡ, ಆ ಘಟನೆಗಳು. ಆದರೆ ಇಲ್ಲಿ ನಾನು ನಾನು ನೀವು ಹೆಚ್ಚು ಯಾವ ವಿಷಯದ ಮೇಲೆ ಕೇಂದ್ರೀಕರಿಸಬೇಕು ಅಂತ ಹೇಳಿದ್ರೆ, ಇವರು ಈಗ ಹೈಕೋರ್ಟಿಗೆ ಹೋಗ್ತಾರಾ? ಕೆಲವು ಕಡೆ ನಾನು ಓದ್ದೆ, ಕೆಲವರು ಮಾತಾಡಿದ್ರು, ಇಲ್ಲ ಇಲ್ಲ ಇಲ್ಲಿ ಜೀವಾವಧಿ ಶಿಕ್ಷೆಗೊಳಗಾಗ್ಬಿಟ್ರೆ ಅದು ಜೀವನ ಪರ್ಯಂತ ಕಾರಾಗೃಹವಾಸ, ಅವರು ಹೋಗಂಗೆ ಇಲ್ಲ ಅಂತ ಕೆಲವರು ಹೇಳಿ. ತಪ್ಪಲ್ಲ, ಮಾಹಿತಿ ಗೊತ್ತಿಲ್ಲ ಅಷ್ಟೇ ಅವರಿಗೆ. ಯಾವುದೇ ರೀತಿಯ ಶಿಕ್ಷೆ ಯಾವುದೇ ನ್ಯಾಯಾಲಯಗಳಲ್ಲಿ, ಕೆಳ ನ್ಯಾಯಾಲಯಗಳಲ್ಲಿ ಒಬ್ಬ ಅಪರಾಧಿಯ ವಿರುದ್ಧ ನ್ಯಾಯಾಲಯ ವಿಧಿಸಿದ್ರೂ ಕೂಡ ಅಪರಾಧಿಗೆ ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಇರುತ್ತೆ, ಸಂವಿಧಾನಾತ್ಮಕ ಹಕ್ಕು, ಅವಕಾಶಗಳು ಇದ್ದಾವೆ, ಪ್ರಾವಿಷನ್ಸು ಇದೆ. ಏನಂತ, ಈ ತೀರ್ಪು ಸರಿಯಲ್ಲ, ನನಗೆ ಈ ತೀರ್ಪು ಕೊಟ್ಟಿರೋದು ಜಾಸ್ತಿ ಆಯಿತು, ಶಿಕ್ಷೆ ಕೊಟ್ಟಿರೋದು ಜಾಸ್ತಿ ಆಯಿತು, ನನ್ನ ಮೇಲೆ ವಿಧಿಸಿರ್ತಕ್ಕಂಥ ದಂಡ ಜಾಸ್ತಿ ಆಯಿತು, ಅಥವಾ ವಿಚಾರಣಾ ನ್ಯಾಯಾಲಯದಲ್ಲಿ ನನ್ನ ಸಂಪೂರ್ಣ ವಾದವನ್ನು ಕೇಳಲೇ ಇಲ್ಲ, ನಾನು ಹೇಳಿದ್ರು ಕೂಡ ನನ್ನ ವಕೀಲರು ಸಮರ್ಥವಾಗಿ ವಾದವನ್ನು ಮಾಡಲಿಲ್ಲ, ನಾನು ಇನ್ನೊಬ್ಬರು ಒಳ್ಳೆ ವಕೀಲರನ್ನ ಇಡ್ತೀನಿ, ಇನ್ನಷ್ಟು ಮಾಹಿತಿಯನ್ನು ನಾನು ಹಂಚ್ಕೊಳ್ತೀನಿ, ನಾನು ನಿರಪರಾಧಿ ಅಂತ ಹೊರಗೆ ಬರ್ತೀನಿ, ಈ ಥರದ ಅವಕಾಶಗಳು ಎಲ್ಲ ಅಪರಾಧಿಗಳಿಗೂ ಇದೆ. ಇದು ಕೇವಲ ಪ್ರಜ್ವಲ್ ರೇವಣ್ಣ ಅವರಿಗೆ ಮಾತ್ರ ನಾನೀಗ ಹೇಳ್ತಾ ಇಲ್ಲ. ಯಾವುದೇ ಪ್ರಕರಣ ತಗೊಂಡು ನೋಡಿ ನೀವು, ಇದು ತುಂಬ ಹೈ ಪ್ರೊಫೈಲ್ ಕೇಸು ಹಾಗೆ ಹೇಗೆ ಅಂತ ಹೇಳ್ತಾರೆ. ಎಂಥದ್ದು ಇಲ್ಲ, ಅಪರಾಧ ಅಪರಾಧವೇ. ಅದರಲ್ಲಿ ಹೈ ಪ್ರೊಫೈಲು ಲೋ ಪ್ರೊಫೈಲು ಅನ್ನೋದು ನ್ಯಾಯಾಲಯದ ದೃಷ್ಟಿಯಲ್ಲಿ ಇರಲ್ಲ. ಸಾಕ್ಷ್ಯಾಧಾರಗಳು ಏನು ಅದು ಬಹಳ ಮುಖ್ಯ. ಯಾವುದೇ ನ್ಯಾಯಾಲಯ ಶಿಕ್ಷೆಯನ್ನು ವಿಧಿಸುವಾಗ ಒಬ್ಬ ನಿರಪರಾಧಿಗೆ ಶಿಕ್ಷೆಯನ್ನು ಕೊಡಬಾರ್ದು ಅನ್ನೋ ನೀತಿ ಮೇಲೆ, ಆ ತತ್ವದ ತಳಹದಿ ಮೇಲೆ ನ್ಯಾಯಾಲಯದ ಕಲಾಪಗಳು ನಡೆಯುತ್ತೆ. Thousand criminals may be scot free or unpunished, but one innocent shall not be punished. ಇದು ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು. ಹಾಗಿದ್ದಾಗ ಒಬ್ಬ ಅಪರಾಧಿಗೆ, ಒಬ್ಬ ಆರೋಪಿಗೆ ಇವನು ಅಪರಾಧಿ ಅಂತ ತೀರ್ಮಾನಕ್ಕೆ ಬರೋದು, ತೀರ್ಮಾನಕ್ಕೆ ಬಂದ ನಂತರ ಶಿಕ್ಷೆ ಕೊಡೋದು, ಶಿಕ್ಷೆಯನ್ನು ಕೊಡುವಾಗ ಕನಿಷ್ಠ ಮತ್ತು ಗರಿಷ್ಠಗಳಲ್ಲಿ ಯಾವ ಶಿಕ್ಷೆಯನ್ನು, ಎಷ್ಟು ವರ್ಷದ ಕಾರಾಗೃಹವಾಸವನ್ನು, ಎಷ್ಟು ಮೊತ್ತದ ದಂಡವನ್ನು ನಿರ್ಧಾರ ಮಾಡೋದು ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ, ಅಪರಾಧದ ತೀವ್ರತೆಯ ಮೇಲೆ, ಪ್ರಾಸಿಕ್ಯೂಷನ್ ಅವರು ಮತ್ತು ಪೊಲೀಸರು ಯಾವ್ಯಾವ ಸುಳಿವುಗಳನ್ನು, ಸಾಕ್ಷಿಯನ್ನು ನಿರ್ವಿವಾದವಾಗಿ ನ್ಯಾಯಾಲಯದ ಮುಂದೆ ಸಲ್ಲಿಸಿದ್ದಾರೆ, ಸಾಬೀತು ಪಡಿಸಿದ್ದಾರೆ ಅನ್ನೋ ಆಧಾರದ ಮೇಲೆ ದೋಷಿ ಅಂತ ಸಿದ್ಧ ಆಗುತ್ತೆ, ಶಿಕ್ಷೆ ಕೂಡ, ಶಿಕ್ಷೆಯ ಮೊತ್ತ, ಶಿಕ್ಷೆಯ ಪ್ರಮಾಣ, ದಂಡ ಇವೆಲ್ಲ ನಿರ್ಧಾರ ಆಗುತ್ತೆ. ಇಲ್ಲಿ ಪ್ರಶ್ನೆ ಬಂದಿರೋದು, ಜೀವಾವಧಿ ಆಜಾ ಆಜೀವ ಕಾರಾಗೃಹವಾಸ, ಜೀವನ ಪರ್ಯಂತ ಕಾರಾಗೃಹವಾಸ ವಿಧಿಸಿದ ಮಾತ್ರಕ್ಕೆ ಅವರು ಅಪೀಲ್ ಹೋಗಬಾರ್ದು ಅನ್ನುವಂಥ ಕಾನೂನು ನಮ್ಮಲ್ಲಿಲ್ಲ. ಮರಣದಂಡನೆ ವಿಧಿಸಿದ್ರೂ ಕೂಡ ಮೇಲ್ಮನವಿ ಸಲ್ಲಿಸಬಹುದು, ಉಚ್ಚ ನ್ಯಾಯಾಲಯದಲ್ಲಿ ಇದನ್ನು ಪ್ರಶ್ನಿಸಬಹುದು. ಉಚ್ಚ ನ್ಯಾಯಾಲಯದ ತೀರ್ಪು ಕೂಡ ಇವರಿಗೆ ಸರಿ ಅನ್ನಿಸದೆ ಹೋದರೆ ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಹೋಗಬಹುದು. ಹೋಗೋದಕ್ಕೆ ಎಲ್ಲ ಅವಕಾಶಗಳು ಎಲ್ರಿಗೂ ಇದೆ, ಕೇವಲ ಪ್ರಜ್ವಲ್ ರೇವಣ್ಣ ಅಲ್ಲ, ಬೇರೆಯವ್ರಿಗೂ ಇದೆ. ಈಗ ಆಲ್ರೆಡಿ ಕೆಲವರು ಹೋಗಿದಾರಲ್ಲ, ಇದೇ ಥರದ ಕೆಲವು ರಾಜಕಾರಣಿಗಳು ಹೋಗಿದ್ದಾರೆ, ಸಿನಿಮಾ ನಟ ನಟಿಯರು ಹೋಗಿದ್ದಾರೆ, ಕ್ರಿಕೆಟ್ ಆಟಗಾರರು ಹೋಗಿದ್ದಾರೆ. ತೀರಾ ಇತ್ತೀಚೆಗೆ ಒಬ್ಬ ಕ್ರಿಕೆಟ್ ಆಟಗಾರ ರೇಪ್ ಕೇಸ್ನಲ್ಲಿ ಅರೆಸ್ಟ್ ಆಗಿರೋದು ನಿಮಗೆ ಗೊತ್ತಿದೆ, ಪೋಕ್ಸೋ ಕೇಸ್ನಲ್ಲಿ. ಕಾನೂನು ಯಾರಿಗೂ ಬಿಡಲ್ಲ, ಕಾನೂನು ಎಲ್ರಿಗೂ ಒಂದರೆ. ನಾವು ಸುಮ್ಮನೆ ಇವರು ಸಿನಿಮಾ ಸೆಲೆಬ್ರಿಟಿಗಳು ಇವರು ಹೈಜಾಕ್ ಮಾಡ್ತಾರೆ, ಆ ಥರದ್ದು ಯಾವುದೂ ಇಲ್ಲ. ಸಹಜವಾಗಿ ಇರ್ತಕ್ಕಂಥ ಅವಕಾಶಗಳು ಪ್ರಜ್ವಲ್ ರೇವಣ್ಣ ಅವ್ರಿಗೂ ಇದೆ, ಅವರು ಮೇಲ್ಮನವಿ ಸಲ್ಲಿಸಬಹುದು. ಸಲ್ಲಿಸೋ ಸಿದ್ಧತೆಗಳು ಮಾಡ್ತಾ ಇದ್ದಾರೆ ಅಂತ ಒಂದಿಷ್ಟು ಕಡೆ ನಾನು ಇದನ್ನ ಮಾಧ್ಯಮದಲ್ಲಿ ಕೇಳ್ಕೊಂಡೆ. ತಪ್ಪೇನಿಲ್ಲ, ಹೋಗ್ತಾರೆ. ಮೇಲ್ಮನವಿ ಸಲ್ಲಿಸಿದ ಮಾತ್ರಕ್ಕೆ ಶಿಕ್ಷೆ ರದ್ದಾಗುತ್ತಾ? ಹೈಕೋರ್ಟ್ ಇರದೇ ಈ ಶಿಕ್ಷೆಯನ್ನ ಕಡಿಮೆ ಮಾಡೋದಕ್ಕೆ ಅಥವಾ ರದ್ದು ಮಾಡೋದಕ್ಕ, ಬೇಲ್ ಕೊಡೋದಕ್ಕ? ಇಲ್ಲ. ಸಾಕ್ಷಿಗಳು ಪ್ರಬಲವಾಗಿದ್ದಾಗ ಮತ್ತೆ ಆ ಅಪರಾಧಿ ಇವನನ್ನ ಬಿಡುಗಡೆ ಮಾಡಿದರೆ, ಜಾಮೀನು ಕೊಟ್ಟರೆ ಇವನಿಂದ ಆಗಬಹುದಾದ ಅಪಾಯಗಳು ಯಾವ್ಯಾವು, ಅಥವಾ ಮತ್ತೆ ಸಾಮಾಜಿಕ ಪ್ರತಿಕ್ರಿಯೆ ಏನಿರುತ್ತೆ, ಇವನನ್ನ ಒಂದು ಕ್ಷಣ ಜಾಮೀನ್ ಮೇಲೆ ಬಿಟ್ಟರೆ ಸಾಮಾಜಿಕ ಪ್ರತಿಕ್ರಿಯೆ ಏನಿರುತ್ತೆ. ಈಗ ವಿಚಾರಣಾ ನ್ಯಾಯಾಲಯದಲ್ಲಿ ದೋಷಿ ಅಂತ ಸಿದ್ಧಪಡಿಸೋಕ್ಕೆ ಇರತಕ್ಕಂಥ ಸಾಕ್ಷ್ಯಾಧಾರಗಳನ್ನು ಇವರೇನಾದರೂ ಮಾಡ್ಬೋದಾ? ಅದು ಯಾವ ಅಪಾಯವೂ ಇಲ್ಲ. ಹೈಕೋರ್ಟ್ನಲ್ಲಿ ಮತ್ತೊಮ್ಮೆ ಸಾಕ್ಷಿದಾರರನ್ನ ಕರೆಸಿ ಅವರ ಹೇಳಿಕೆಗಳನ್ನು ಪಡೆಯೋದು ಮತ್ತೊಂದು ಇದು ಯಾವುದೂ ನಡೆಯಲ್ಲ. ಅಲ್ಲಿ ಲಾ ಪಾಯಿಂಟ್ಗಳನ್ನು ಅಷ್ಟೇ ನೋಡ್ತಾರೆ. ಅಂದರೆ ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್, ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ ಉಲ್ಲಂಘನೆ ಆಗಿದೆಯಾ? ವಿಚಾರಣಾ ನ್ಯಾಯಾಲಯದಲ್ಲಿ ಆರೋಪಿ ಮತ್ತು ಅಪರಾಧಿಗೆ ತಾನು ನಿರಪರಾಧಿ ಅಂತ ಸಾಬೀತು ಮಾಡುವ ಎಲ್ಲ ಅವಕಾಶಗಳನ್ನು ನೀಡಲಾಗಿತ್ತಾ ಇಲ್ಲವಾ? Whether due process has been completed or not. ಎಲ್ಲ ಪ್ರಕ್ರಿಯೆಗಳು ಸಮಾಧಾನವಾಗಿ ಸಾವಧಾನವಾಗಿ ನ್ಯಾಯಾಲಯ ನ್ಯಾಯಾಲಯದ ಸಮಯವನ್ನು ವ್ಯರ್ಥ ಮಾಡದೇ ಇರೋ ರೀತಿಯಲ್ಲಿ ಕೊಟ್ಟಿದ್ದಾರಾ ಇಲ್ವಾ ನೋಡಿದಾಗ ಕೊಟ್ಟಿದ್ದಾರೆ. ಒಂದು ವರ್ಷ ಎರಡು ತಿಂಗಳು, ಹದಿನಾಲ್ಕರಿಂದ ಹದಿನೈದು ತಿಂಗಳು ಎಲ್ಲ ಅವಕಾಶಗಳನ್ನು ಕೊಟ್ಟಿದ್ದು ಆಯಿತು. ವಿಚಾರಣಾ ನ್ಯಾಯಾಲಯದ ಸಮಯವನ್ನು ವ್ಯರ್ಥ ಮಾಡೋದಕ್ಕೆ ಅವರು ಪ್ರಯತ್ನ ಮಾಡಿದಾಗ ಆರೋಪಿ ಸ್ಥಾನದಲ್ಲಿದ್ದವರು ನ್ಯಾಯಾಲಯ ಅದಕ್ಕೂ ಅವಕಾಶ ಕೊಡದೇನೆ ವಿಚಾರಣೆಯನ್ನು ಚಾಚೂ ತಪ್ಪದೆ ಕಾಲಕಾಲಕ್ಕೆ ನಡೆಸ್ಕೊಂಡು ಬಂತು. ನಡೆಸ್ಕೊಂಡು ಬಂದು ಅವರಿಗೆ ನಿರಪರಾಧಿ ಅಂತ ಸಾಬೀತು ಮಾಡುವ ಎಲ್ಲ ಅವಕಾಶಗಳನ್ನು ಕೊಟ್ಟಾದ ನಂತರವೂ ಕೂಡ ಅವರು ಅಪರಾಧಿ ಅಂತ ಸಾಬೀತು ಮಾಡ್ತಕ್ಕಂಥ ಪ್ರಬಲವಾದ ಸಾಕ್ಷ್ಯಾಧಾರಗಳು ಇದ್ದದ್ರಿಂದ ಇವರಿಂದ ಅತ್ಯಾಚಾರಕ್ಕೆ ಬಲಿಯಾಗಿರುವ ಹೆಣ್ಣು ಮಗು, ಆ ಮಹಿಳೆ ಬಲವಾಗಿ ನ್ಯಾಯಾಲಯದಲ್ಲಿ ತನ್ನ ಮೇಲಾಗಿರೋ ಅನ್ಯಾಯವನ್ನು ಸಮರ್ಥವಾಗಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ಬಹಳ ಪ್ರಬಲವಾದ ಸಾಕ್ಷಿ. ಜೊತೆಗೆ ಪ್ರಾಸಿಕ್ಯೂಷನ್ ಅವರಿಗೆ ನಾವು ನಿಜವಾಗ್ಲೂ ಅಭಿನಂದಿಸಲೇಬೇಕು. ಕಾರಣ ಏನು ಅಂದರೆ, ಇವತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆಯಲ್ಲಿ ಬಿ ಎನ್ ಎಸ್ ಎಸ್ನಲ್ಲಿ ಇರ್ತಕ್ಕಂಥ ಕೆಲವು ಅವಕಾಶಗಳನ್ನು ಬಹಳ ಚೆನ್ನಾಗಿ ಸಮರ್ಥವಾಗಿ ಅದನ್ನು ಬಳಸ್ಕೊಂಡ್ರು. ಉದಾಹರಣೆಗೆ ಡಿಜಿಟಲ್ ಎವಿಡೆನ್ಸ್ಗಳು. ಡಿಜಿಟಲ್ ಎವಿಡೆನ್ಸ್ನಲ್ಲಿ ತಾವು ಮಾಧ್ಯಮದಲ್ಲಿ ನೋಡಿರ್ಬೋದು, ಟರ್ಕಿ ಟೆಕ್ನಾಲಜಿ ಅಂತ ಒಂದನ್ನು, ಆ ಪದವನ್ನು ಹೆಚ್ಚು ಹೆಚ್ಚು ಬಳಸಿದರು. ಅಂದರೆ ಲೈಂಗಿಕ ಅತ್ಯಾಚಾರದಲ್ಲಿ ಅತ್ಯಾಚಾರಿ ತನ್ನ ಮುಖವನ್ನು ಮರೆಮಾಚಿ ದೇಹದ ಇತರೆ ಅಂಗಾಂಗಗಳನ್ನು, ವಿಶೇಷವಾಗಿ ಜನನೇಂದ್ರಿಯ ಭಾಗವನ್ನು ತೋರಿಸೋದು, ಚಿತ್ರೀಕರಿಸೋದು, ಅದೆಲ್ಲ ಪ್ರಬಲವಾದ ಸಾಕ್ಷಿಯಾಗಿ ಇವರ ವಿರುದ್ಧ ವಿಚಾರಣಾ ನ್ಯಾಯಾಲಯದಲ್ಲಿ ನಿಂತು. ಈ ತಂತ್ರಜ್ಞಾನ ಹೊಸತು, ಇದನ್ನು ಬಳಸಿರ್ತಕ್ಕಂಥ ನಿದ ನಿದರ್ಶನಗಳು ಕಡಿಮೆ. ಆದರೆ ಇದರ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಸೆಟಲ್ಡ್ ಲಾ ಇದೆ. ಅಂದರೆ ಈಗಾಗಲೇ ನಿರ್ಧಾರಿತ ಪ್ರಕರಣಗಳಿದ್ದಾವೆ. ಆ ಪ್ರಕರಣಗಳನ್ನು ಸಮರ್ಥವಾಗಿ ಇಲ್ಲಿ ವಿಚಾರಣಾ ನ್ಯಾಯಾಲಯದಲ್ಲಿ ಇಬ್ಬರು ಬಹಳ ವಿದ್ವಾಂಸ ವಿದ್ವಾಂಸ ಇವರು ಸರ್ಕಾರಿ ಅಭಿಯೋಜಕರು ಬಹಳ ಚೆನ್ನಾಗಿ ಇದನ್ನು ವಾದವನ್ನು ಮಂಡಿಸಿದರು. ಪಾಪ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಮಂಡಿಸಿ ಡಿಜಿಟಲ್ ಎವಿಡೆನ್ಸು ಸಮರ್ಥವಾಗಿ ಬಳಸ್ಕೊಂಡಿದ್ದಾರೆ. ಅತ್ಯಾಚಾರಕ್ಕೆ ಬಲಿಯಾಗಿರ್ತಕ್ಕಂಥ ಹೆಣ್ಮಗಳು ಸ್ವಲ್ಪವೂ ಹೆದರದೆ ನ್ಯಾಯಾಲಯದ ಮುಂದೆ ಗಟ್ಟಿಯಾಗಿ ತಾನು ನ್ಯಾಯವನ್ನು ಕೊಡಿಸಲೇಬೇಕು, ನಾನು ತನಗಾಗಿರೋ ಈ ರೀತಿಯ ಪದೇ ಪದೇ ಅತ್ಯಾಚಾರಗಳು ಇನ್ನು ಯಾವ ಹೆಣ್ಣು ಮಗಳಿಗೂ ಕೂಡ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಬಲವಾಗಿ ಅವ್ರು ನಿಂತಿರೋದು. ಮಾಧ್ಯಮದಲ್ಲಿ ಅವರ ವಿಡಿಯೋಗಳು ಲೀಕ್ ಆದರೂ ಕೂಡ ಹೆದರ್ದನೆ. ಬೇರೆ ಸಾಧಾರಣ ಹೆಣ್ಮಕ್ಳಾಗಿದ್ದರೆ ಆತ್ಮಹತ್ಯೆ ಮಾಡ್ಕೊಳ್ತಿದ್ರು, ಅಥವಾ ತಲೆ ತಪ್ಪಿಸ್ಕೊಂಡು ಓಡೋಗ್ಬಿಡೋರು, ಅಥವಾ ವ್ಯತಿರಿಕ್ತ ಸಾಕ್ಷಿ ಆಗ್ಬಿಡೋರು, ತಿರುಗಿ ಬಿದ್ದ ಸಾಕ್ಷಿಗಳಾಗ್ತಕ್ಕಂಥ ಚಾನ್ಸ್ ಇತ್ತು. ಅದು ಯಾವುದೂ ಮಾಡ್ದೇ ಗಟ್ಟಿಯಾಗಿ ನಿಂತರು. ಇದನ್ನು ನ್ಯಾಯಾಲಯವೂ ಕೂಡ ಪ್ರಶಂಸಿಸಿದೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳು ಕೂಡ ಸ ತುಂಬ ಪ್ರಶಂಸೆ ಮಾಡಿದ್ದಾರೆ. ಮಹಿಳಾ ಆಯೋಗಗಳು, ಮಹಿಳಾ ಅಧಿಕಾರಿಗಳು ಇದನ್ನು ತನಿಖೆ ಮಾಡಿರ್ತಕ್ಕಂಥ ಎ ಡಿ ಜಿ ಪಿ ಆದಿಯಾಗಿ ಪ್ರೊಫ ಶ್ರೀ ಬಿ ಕೆ ಸಿಂಗ್ ಅವರಿಂದ ಹಿಡಿದು ತನಿಖಾಧಿಕಾರಿ ಸರ್ಕಲ್ ಇನ್ಸ್ಪೆಕ್ಟರ್ವರೆಗೂ ಎಲ್ಲರೂ ಕೂಡ ಮಹಿಳೆಯರು ಮತ್ತು ಮಹನೀಯರು ಬಹಳ ಪ್ರಶಂಸೆ ಮಾಡಿದರು. ಆದ್ದರಿಂದ ಬಹಳ ಪ್ರಬಲವಾದ ಸಾಕ್ಷಿ ಅವರ ವಿರುದ್ಧ ನಿಲ್ಲೋದಕ್ಕೆ ಸಾಧ್ಯ ಆಯಿತು. ಇದು ನ್ಯಾಯಾಧೀಶರಿಗಾಗಲಿ ಅಥವಾ ಮಾಧ್ಯಮದಲ್ಲಿ ನಾವು ಚರ್ಚೆ ಮಾಡಿದಂಗೆ ಪ್ರಬಲರಿಗೆ ಸ ಶಿಕ್ಷೆ ಕೊಟ್ಬಿಟ್ರೆ ಆವಾಗ ಎಲ್ರಿಗೂ ಸಂದೇಹ, ಅದೇ ಅದ್ಯಾವುದೂ ಇಲ್ಲ. ನ್ಯಾಯಾಲಯ ಪ್ರಬಲ, ದುರ್ಬಲ, ಸಬಲ, ಅಬಲ ಇದ್ಯಾವುದೂ ನೋಡಲ್ಲ. ಸಾಕ್ಷ್ಯಾಧಾರಗಳನ್ನು ನೋಡಿದೆ, ಪ್ರಬಲವಾದ ಸಾಕ್ಷಿಗಳು ಸಿಕ್ಕಿದೆ, ಉಗ್ರವಾದ ಶಿಕ್ಷೆಯನ್ನು ಕೊಟ್ಟಿದೆ. ಯಾಕೆ ಜೀವಾವಧಿ ಶಿಕ್ಷೆ? ಲೈಂಗಿಕ ಅತ್ಯಾಚಾರದಲ್ಲಿ ಹತ್ತು ವರ್ಷ, ಮ್ಯಾಕ್ಸಿಮಮ್ ಹದಿನಾಲ್ಕು ವರ್ಷ, ಈ ಥರ ಎಲ್ಲ ಕೆಲವರು ಮಾತಾಡಿದರು. ಹಾಗಲ್ಲ, ಒಬ್ಬಳೇ ಮಹಿಳೆ ಮೇಲೆ ನಿರಂತರವಾಗಿ ಲೈಂಗಿಕ ಅತ್ಯಾಚಾರಗಳು ನಡೆದಾಗ ಅಲ್ಲಿ ಕನಿಷ್ಠ ಅಥವಾ ಗರಿಷ್ಠ ಇದುವರೆಗೂ ಅತ್ಯಾಚಾರಕ್ಕೆ ಶಿಕ್ಷೆ ಶಿಕ್ಷೆ ಕೊಟ್ಟಿರ್ತಕ್ಕಂಥ ಹದಿನಾಲ್ಕು ವರ್ಷ, ಹದಿನೈದು ವರ್ಷ ಆ ಥರದ್ದು ಬರಲ್ಲ. ಜೀವಾವಧಿ ಶಿಕ್ಷೆ ಕೊಡುವವರೆಗೂ ಅವರಿಗೆ ಪ್ರಾವಿಷನ್ ಇದೆ. ಕೊಡಬೇಕಾದ್ರೆ ಅದಕ್ಕೆ ಆಧಾರಗಳೇನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕೇವಲ ಅತ್ಯಾಚಾರ ಮಾಡಿರೋದು ಅಷ್ಟೇ ಅಲ್ಲ, ಅವ್ರ ಮೇಲೆ ಇಲ್ಲಿ ಇನ್ನಿಲ್ಲದಂತಹ ದೌರ್ಜನ್ಯಗಳನ್ನು ಮಾಡಿಸೋದು, ಹೆದರಿಸೋದು, ಪ್ರಾಣಭಯ ಒಡ್ಡೋದು, ದೈಹಿಕವಾಗಿ ಹಲ್ಲೆ ಮಾಡ್ತೀನಿ ಅಂತ ಹೇಳಿರುವಂಥದ್ದು, ಇವೆಲ್ಲ ಏನಾಗುತ್ತೆ ಅಂದರೆ ಆರೋಪಿ ಎಷ್ಟು ಹೀನವಾಗಿ ಈ ಅತ್ಯಾಚಾರವನ್ನು ಎಸಗಿದಾನೆ ಮತ್ತು ಸಾಕ್ಷಿಯನ್ನು ನಾಶ ಮಾಡೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನವನ್ನು ಮಾಡಿದ್ದಾರೆ, ಇದೆಲ್ಲ ನ್ಯಾಯಾಲಯಕ್ಕೆ ಗಮನಕ್ಕೆ ಬಂದಾಗ ಗರಿಷ್ಠ ಪ್ರಮಾಣದ ಶಿಕ್ಷೆ ಅದು ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಅತ್ಯಾಚಾರಗಳಿಗೆ ಮರಣದಂಡನೆ ಶಿಕ್ಷೆ ನಮ್ಮಲ್ಲಿ ಇಲ್ಲ, ಇಲ್ಲದೆ ಹೋದರೆ ಅದು ಕೂಡ ಸಿಗ್ತಾ ಇತ್ತು. ಮರಣದಂಡನೆ ಶಿಕ್ಷೆ ಭಾರತೀಯ ಸ ಭಾರತ ಇದರಲ್ಲಿ ಸಾ ನಮ್ಮ ಸಾಕ್ಷ್ಯ ಅಧಿನಿಯಮದಲ್ಲಿ ತಗೊಳ್ಳಿ ನೀವು, ಅಥವಾ ಇಂಡಿಯನ್ ಪೆನಲ್ ಕೋಡ್ನಲ್ಲಿ ತಗೊಳ್ಳಿ, ಅಥವಾ ಈಗ ಬಿ ಎನ್ ಎಸ್ ಭಾರತ ನ್ಯಾಯ ಸಂಹಿತೆಯಲ್ಲಿ ತಗೊಳ್ಳಿ, ಕೇವಲ ಏಳು ಅಪರಾಧಗಳಿಗೆ ಮಾತ್ರ ಮರಣದಂಡನೆ ಶಿಕ್ಷೆ ಇದೆ. ಇನ್ನು ಉಳಿದಂತೆ ಮರಣದಂಡನೆ ಶಿಕ್ಷೆ ಕೊಡಬಹುದಾದಷ್ಟು ಹೀನಾತಿಹೀನ ಅಪರಾಧ ಆದಾಗ ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ಈ ಜೀವಾವಧಿ ಶಿಕ್ಷೆಯಲ್ಲೂ ಎರಡು ರೀತಿ ಇದೆ, ನಾವು ಆ ಸೂಕ್ಷ್ಮತೆಯನ್ನು ಗಮನಿಸ್ಕೋಬೇಕು. ಒಂದು, ನ್ಯಾಯಾಲಯ ಮರಣದಂಡನೆ ಕೊಡೋದ್ರ ಬದಲಾಗಿ ಜೀವಾವಧಿ ಶಿಕ್ಷೆ ಕೊಟ್ಟಿರ್ತಕ್ಕಂಥ ಪ್ರಕರಣದಲ್ಲಿ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನಾಲ್ಕು ವರ್ಷ ಆದಮೇಲೆ ಸರ್ಕಾರ ಸನ್ನಡತೆಯ ಆಧಾರದ ಮೇಲೆ ಬಿಡುಗಡೆ ಮಾಡುವ ಪ್ರಕರಣಗಳು ಬೇರೆ, ಆ ಲೈಫ್ ಇಂಪ್ರಿಸನ್ಮೆಂಟ್ ಬೇರೆ. ಈ ಪ್ರಕರಣ, ಈ ಶಿಕ್ಷೆ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಜೀವನ ಪರ್ಯಂತ ಕಾರಾಗೃಹವಾಸ ಅಂತ ಕೊಟ್ಟಾಗ ಮುಂದೆ ಸರ್ಕಾರಗಳು ಈ ಈ ಶಿಕ್ಷೆಯ ಅವಧಿಯನ್ನು ಮೊಟಕು ಮಾಡಬಾರ್ದು, ಕಡಿಮೆಗೊಳಿಸಿ ಇವ್ರನ್ನ ಬಿಡುಗಡೆ ಮಾಡಬಾರ್ದು. ಇದು ವಿಚಾರಣಾ ನ್ಯಾಯಾಲಯ ತೆಗೆದುಕೊಂಡಿರ್ತಕ್ಕಂಥ, ವಿಧಿಸಿರ್ತಕ್ಕಂಥ ಶಿಕ್ಷೆ. Life imprisonment means life imprisonment only, it is non negotiable. ಚೌಕಾಸಿ ಅಥವಾ ರಾಜಿ ಪಂಚಾಯತಿ ಮಾಡಲಾರದಂತಹ ಶಿಕ್ಷೆ ಅಂತ ಹೇಳಿ ಪರಿಗಣಿಸಲಾಗಿದೆ. ಜೊತೆಗೆ ಆರ್ಥಿಕ ದಂಡ ಇದೆ, ಅದರಲ್ಲಿ ಇಷ್ಟು ಮೊತ್ತ ಸಂತ್ರಸ್ತೆಗೆ, ಇನ್ನಿಷ್ಟು ಕೋರ್ಟಿನ ಖರ್ಚಿಗೆ, ಇದೆಲ್ಲ ಇದೆ ಒಪ್ಪಂಥದ್ದು. ಒಟ್ಟಾರೆಯಾಗಿ ಅಪೀಲನ್ನು ಹೋಗಬಹುದು, ಅಪೀಲ್ ಮಾಡ್ಕೊಳ್ಬಹುದು. ಅಪೀಲ್ ಮಾಡುವಾಗ ಯಾವ ಅಂಶವನ್ನು ಹೈಕೋರ್ಟು ನೋಡುತ್ತೆ? ಒಂದು ವೇಳೆ ಇವರಿಗೆ ಶಿಕ್ಷೆ ಕಡಿಮೆ ಮಾಡಬೇಕು, ಶಿಕ್ಷೆಯನ್ನು ರದ್ದು ಮಾಡಬೇಕು, ಅಥವಾ ಇಲ್ಲಿ ಟೆಕ್ನಿಕಲ್ ಎರರ್ ಆಗಿದೆ, ಕಾನ್ಸ್ಟಿಟ್ಯೂಷನಲ್ ಪ್ರಾವಿಷನ್ ಲ್ಯಾಪ್ಸ್ ಆಗಿದೆ ಅನ್ನೋದಾದರೆ ಆ ಥರದ್ದು ಯಾವುದು ಸದ್ಯಕ್ಕಂತೂ ನನ್ನ ದೃಷ್ಟಿಯಲ್ಲಿ ಕಂಡು ಬರ್ತಾ ಇಲ್ಲ. ಯಾಕೆಂದರೆ ಎಲ್ಲ ಅವಕಾಶಗಳನ್ನು ಕೊಟ್ಟ ಆದ ನಂತರವೂ ಕೂಡ ತನ್ನ ನಿರಪರಾಧಿತ್ವವನ್ನು ಇವರು ಸಾಬೀತು ಮಾಡೋಕ್ಕಾಗಲೇ ಇಲ್ಲ. ಎಷ್ಟೋ ಜನ ವಕೀಲರುಗಳು ಹಿಂದೆ ಸರಿದ್ರು. ವಕೀಲರುಗಳು ಹಿಂದೆ ಸರಿದ ಮಾತ್ರಕ್ಕೆ ಕೇಟ್ ಕೇಸ್ ವೀಕ್ ಆಗುತ್ತೆ ಅಂತಲ್ಲ ನಾನು ಹೇಳೋದು. ವಕೀಲರುಗಳು ಯಾಕೆ ಕೇಸಿಂದ ಹಿಂದೆ ಸರಿತಾರೆ?
ಸೂಕ್ತವಾಗಿ ಸಮರ್ಥವಾಗಿ ಇವನನ್ನು ನಾನು ಡಿಫೆಂಡ್ ಮಾಡ್ಕೊಳಕ್ಕೆ ಆಗ್ತಾನೇ ಇಲ್ಲ ಅಂತ ಸಂದರ್ಭ ಬಂದಾಗ ಕೆಲವು ವಕೀಲರುಗಳು ಈ ಥರ ಹಿಂದೆ ಸರಿದಿರ್ತಕ್ಕಂಥ ಪ್ರಕರಣಗಳು ಇದ್ದಾವೆ. ಸೊ ಇವ್ರ ಕೇಸ್ನಲ್ಲೂ ಆ ಥರ ಆಯಿತು. ಅದ್ರ ಬದಲಾಗಿ ಮೊದಲಿಂದನೂ ಇವರು ಕೇಳ್ಕೊಂಡು ಬಂದು ನ್ಯಾಯಾಲಯಕ್ಕೆ ಆಗಿರೋದನ್ನು ಒಪ್ಕೊಂಡು ಅಥವಾ ವಿದೇಶಕ್ಕೆ ಓಡೋಗ್ದೇನೆ ಇಲ್ಲೇ ಇದ್ದು ಕೋರ್ಟಿನ ಮುಂದೆ ತಕ್ಷಣವೇ ತನಿಖೆಗೆ ಪೊಲೀಸರ ಮುಂದೆ ಹಾಜರಾಗಿ ಇದ್ದಿದ್ರೆ ಇಷ್ಟೆಲ್ಲ ಅನಾಹುತಗಳಾಗ್ತಿತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಹಾಗಂದ ಮಾತ್ರಕ್ಕೆ ಆಗ್ತಿತ್ತು ಅಂತ ಹೇಳಲಾರೆ. ಆದರೆ ಸಾಕ್ಷ್ಯವನ್ನು ನಾಶ ಮಾಡುವ ಪ್ರಯತ್ನ ಅವರು ಜರ್ಮನಿಗೆ ಹೋಗಿರೋದು. ಪ್ರಪಂಚದ ಯಾವ ಮೂಲೆಯಲ್ಲಿ ಇದ್ದರೂ ಕೂಡ ಭಾರತದ ಜೊತೆಗೆ ರಾಜತಾಂತ್ರಿಕ ಒಪ್ಪಂದ ಇರುವ, ಕಾನೂನಾತ್ಮಕ ಸಂಬಂಧಗಳು ಇರುವ, ಎಕ್ಸ್ಟ್ರಾಡಿಷನ್ ಲಾ ಅಂತ ಕರೀತಾರೆ ಅದಕ್ಕೆ, ಅಂತಹ ಕಾನೂನು ಇರತಕ್ಕ ಕಾನೂನು ಸಂಬಂಧ ಹೊಂದಿರತಕ್ಕಂಥ ರಾಷ್ಟ್ರಗಳಿಗೆ ಯಾವುದೇ ಅಪರಾಧಿ ತಪ್ಸ್ಕೊಂಡು ಹೋಗಲಿ ಅವರನ್ನು ಹೆಡೆಮುರಿ ಕಟ್ಟಿ ಅಂತಾರಲ್ಲ ಆ ಥರ ಕರ್ಕೊಂಡು ಬರ್ತಕ್ಕಂಥ ಅವಕಾಶಗಳು ನಮ್ಮ ಪೊಲೀಸ್ನವ್ರಿಗಿತ್ತು. ಆ ಪ್ರಯತ್ನ ಮಾಡಿದರು, ಅಷ್ಟರೊಳಗೆ ಅವರಾಗೆ ಬಂದರು. ಮತ್ತು ಈ ಈ ತೀರ್ಪು ಯಾವ ಸಂದೇಶವನ್ನು ಇವತ್ತು ಸಮಾಜದ ಮೇಲೆ ಕೊಟ್ಟಿದೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಆರೋಪಿ ಸ್ಥಾನದಲ್ಲಿರೋನು ಅಪರಾಧಿ ಅಂತ ಸಾಬೀತಾಗಬೇಕಾದ್ರೆ ಅವನಲ್ಲಿರುವ ಯಾವ ಅಂಶಗಳು ಅವನಿಗೆ ಸಹಾಯ ಸಹಕಾಯ ಸಹಾಯಕಾರಿ ಆಗುತ್ತೆ ಅಂದರೆ, ತಾನು ಯಾವ ಮನೆತನದವನು, ತಾನು ಯಾವ ರಾಜಕೀಯ ಹಿನ್ನೆಲೆ ಹೊಂದಿದ್ದಾನೆ, ತಾನು ಚುನಾಯಿತ ಪ್ರತಿನಿಧಿ ಹೌದೋ ಅಲ್ವೋ, ತನ್ನ ಚಿಕ್ಕಪ್ಪ, ತನ್ನ ದೊಡ್ಡಪ್ಪ, ತನ್ನ ಅಪ್ಪ, ತನ್ನ ಅಜ್ಜ ಏನಿದ್ರು ಅದು ಯಾವುದು ಕೂಡ ನ್ಯಾಯಾಲಯದ ಪರಿಗಣನೆಗೆ ಬರೋದೇ ಇಲ್ಲ ಅಲ್ವೇ? ಬರೋದಿಲ್ಲ ಅನ್ನೋದು ಇವತ್ತು ಸಾಬೀತಾಯ್ತು ಈ ಪ್ರಕರಣದಲ್ಲಿ. ಮತ್ತು ಎಷ್ಟೇ ದೊಡ್ಡ ಸೆಲೆಬ್ರಿಟಿಗಳಾದರೂ ಕೂಡ ಈ ಥರದ ಪ್ರಕರಣದಲ್ಲಿ ತಪ್ಪಿಸ್ಕೊಳ್ಳೋಕ್ಕಾಗಿಲ್ಲ. ಉದಾಹರಣೆಗೆ ಮುಂಬೈನಲ್ಲಿ ಶೈನಿ ಅಹುಜಾ ಅಂತಕ್ಕಂಥ ಒಬ್ಬ ಲೈಂಗಿಕ ಅತ್ಯಾಚಾರಿಗೆ ಯಾವ ಥರ ಶಿಕ್ಷೆ ಆಯಿತು ನೀವು ನೋಡಿದ್ದೀರಾ. ಬಹಳ ಸೆಲೆಬ್ರಿಟಿ ಸಿನಿಮಾ ಆ್ಯಕ್ಟರ್ ಬಿಡಲಿಲ್ಲ, ಕ್ರಿಕೆಟರ್ ಬಿಡಲಿಲ್ಲ ಕೋರ್ಟು. ಈಗ ಒಬ್ಬ ರಾಜಕಾರಣಿ ಇವನನ್ನು ಕೂಡ ಬಿಡಲಿಲ್ಲ. ತಾನು ತಪ್ಪಿಸ್ಕೊಳ್ಳೋ ಪ್ರಯತ್ನ ಅವ್ರು ಮಾಡಿದರು. ನಾನು ಬಹಳ ಕಡಿಮೆ ವಯಸ್ಸಿನಲ್ಲೇ ನಾನು ಬಹಳ ದೊಡ್ಡ ಲೋಕಸಭಾ ಸದಸ್ಯನಾಗಿದ್ದೀನಿ, ರಾಜಕೀಯ ಷಡ್ಯಂತ್ರದಿಂದ ನನಗೆ ಮಾಡಿದೆ, ಇವ್ಯಾವೂ ಕೂಡ ಕೋರ್ಟ್ ಪರಿಗಣಿಸಕ್ಕೆ ಸಾಧ್ಯನೇ ಇಲ್ಲ. ಕೋರ್ಟ್ ಮುಂದೆ ಇದ್ದದ್ದು ಸಂತ್ರಸ್ತೆ ಎಷ್ಟು ಪ್ರಬಲವಾಗಿ ತನ್ನ ಮೇಲಾಗಿರೋ ಅತ್ಯಾಚಾರವನ್ನು ಎಳೆ ಎಳೆಯಾಗಿ ಚಾಚೂ ತಪ್ಪದೆ ನಿರ್ಭೀತಿಯಿಂದ ಸಂಕೋಚ ಇಲ್ದನೆ ನೋವಿದ್ರೂ ಕೂಡ ಕಣ್ಣೀರಿಡ್ತಾನೆ ಆಕೆ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಿದೆಯಲ್ಲ, ಅದು ಅತ್ಯಂತ ಪ್ರಬಲವಾದ ಸಾಕ್ಷಿ. ಮತ್ತು ಇವತ್ತು ತಂತ್ರಜ್ಞಾನ ಬಹಳಷ್ಟು ಬದಲಾವ ಬದಲಾವಣೆ ಆಗಿದೆ. ಇವತ್ತು ನಾವೇನು ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ಗಳನ್ನು ಬಳ ಬಳಸ್ತಾ ಇದ್ದೀವಿ, ಬಳಕೆದಾರರಿಗೆ ಏನೂ ತೊಂದರೆ ಇಲ್ಲ. ಬಟ್ ದುರ್ಬಳಕೆ ಮಾಡ್ತಾ ಇದ್ದಾರಲ್ಲ ಅವರಿಗೆ ತೊಂದರೆ ತಪ್ಪಿದ್ದಲ್ಲ. ಉದಾಹರಣೆಗೆ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡೋದು, ಈ ರೇಪ್ಗಿಂತನೂ ದೊಡ್ಡ ಹೀನಾತಿ ಅಪರಾಧ, ಅದನ್ನು ರೆಕಾರ್ಡ್ ಮಾಡಿ ಹರಿಬಿಡೋದಿದೆಯಲ್ಲ, ಇದು ಬಹಳ ದೊಡ್ಡ ಅಪರಾಧ. ಆದ್ದರಿಂದ ಈ ಥರದ ಅಪರಾಧಗಳಿಗೆ ಕೇವಲ ಶಿಕ್ಷೆ ಆಗುತ್ತೆ ಅಂತ ನಾವು ಯಾರು ಭಾವಿಸಬಾರ್ದು. ಅತಿ ಉಗ್ರವಾದ ಶಿಕ್ಷೆ ಆಗುತ್ತೆ, ದಂಡವೂ ಜಾಸ್ತಿ ಆಗುತ್ತೆ. ಮತ್ತು ಮುಂದೊಂದು ದಿನ ಇವತ್ತು ಸರ್ಕಾರಗಳು ಬಹಳ ಗಂಭೀರವಾಗಿ ವಿಚಾರ ಮಾಡಬೇಕು. ಏನಂದರೆ, ಮಹಿಳೆಯರ ಮೇಲೆ, ಬಾಲಕಿಯರ ಮೇಲೆ ಅತಿ ಹೆಚ್ಚಿನ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆ. ಒಂದೊಂದು ಜಿಲ್ಲೆಗೆ ಪ್ರತ್ಯೇಕವಾದ ಮಹಿಳೆಯರ ಮತ್ತು ಮಕ್ಕಳಿಗೋಸ್ಕರ ಮಕ್ಕಳಿಗೋಸ್ಕರ ಈಗ ಪೋಕ್ಸೋ ನ್ಯಾಯಾಲಯಗಳು ಬಂದಿದ್ದಾವೆ. ಆದರೆ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಈ ಥರದ ಲೈಂಗಿಕ ದೌರ್ಜನ್ಯ ಪ್ರಕರಣಗಳಿಗೆ ವಿಶೇಷವಾದ ನ್ಯಾಯಾಲಯಗಳು ಮತ್ತು ಹೆಚ್ಚು ನಿಪುಣತೆಯನ್ನು, ತಂತ್ರಜ್ಞಾನ ಹೊಂದಿರತಕ್ಕಂಥ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳನ್ನು ಆಯ್ಕೆ ಮಾಡ್ಕೋಬೇಕು. ಬೇಗ ಬೇಗ ನ್ಯಾಯಾಲಯದಲ್ಲಿ ಈ ಪ್ರಕರಣಗಳು ಪ್ರಿಯಾರಿಟಿ ಮೇಲೆ, ಟಾಪ್ ಪ್ರಿಯಾರಿಟಿ ಮೇಲೆ ವಿಚಾರಣೆಗಳು ನಡಿಬೇಕು. ಆಗ ಮಾತ್ರ ನಮ್ಮ ಸಮಾಜದಲ್ಲಿ ಮಹಿಳೆಯರ ಮೇಲೆ ಆಗ್ತಕ್ಕಂಥ ಈ ಥರದ ಹೆಚ್ಚು ಹೆಚ್ಚು ಪ್ರಕರಣಗಳಿಗೆ ಒಂದು ಕಡಿವಾಣ ಹಾಕ್ಬೋದು, ಒಂದು ದಿನ ಇದನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬೋದು ಅಂತ ಹೇಳ್ತಾ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.